ಫ್ಯೂಚರ್ ಸಚಿನ್ ತೆಂಡೂಲ್ಕರ್ ಎಂದೇ ಖ್ಯಾತಿ ಪಡೆದಿದ್ದ ಪೃಥ್ವಿ ಶಾ ಅವರಿಗೆ ಇವಾಗ ತಮ್ಮ ತಪ್ಪಿನ ಅರಿವಾಗಿದೆ. ವೃತ್ತಿ ಜೀವನದ ಕುಸಿತ ಮತ್ತು ವೈಯಕ್ತಿಕ ನಿರ್ಧಾರ. ಪೃಥ್ವಿ ಶಾ ಅವರಿಗೆ ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ ಅನಿಸುತ್ತೆ. ಹೌದು, ಅವರು ಕ್ರಿಕೆಟ್ ಕರಿಯರ್ನಲ್ಲಿ ಫೇಲ್ ಆಗೋದಕ್ಕೆ ಕಾರಣ ತಪ್ಪು ಜನರೊಂದಿಗೆ ಮಾಡಿರುವಂತಹ ಸ್ನೇಹ. ಇದಕ್ಕಾಗಿಯೇ ಕ್ರಿಕೆಟ್ಗೆ ಕಡಿಮೆ ಸಮಯವನ್ನು ಕೊಟ್ಟಿದ್ದರು. ಫಾರ್ಮ್ನ ಕೊರತೆ ಮತ್ತು ಫಿಟ್ನೆಸ್. ಹೌದು, ಇತ್ತೀಚೆಗೆ ತುಂಬ ವರ್ಷಗಳಿಂದ ಪೃಥ್ವಿ ಶಾ ಅವರು ತುಂಬಾ ದಪ್ಪವಾಗಿ, ಫಿಟ್ನೆಸ್ ಇಲ್ಲದೆ ಆ ತರಹದ ದೇಹವನ್ನು ಮಾಡಿಕೊಂಡಿದ್ದರು. ಇದಕ್ಕಾಗಿಯೇ ಕೆಲವು ಟೂರ್ನಿಗಳಿಗೆ ಆಯ್ಕೆಯಾಗಲು ವಿಫಲವಾಗಿದ್ದಾರೆ ಪೃಥ್ವಿ ಶಾ ಅವರು. ಡೊಮೆಸ್ಟಿಕ್ನಲ್ಲಿ ಮುಂಬೈ ತಂಡದಿಂದ ಹೊರಬರುವುದು ಖಚಿತ ಎಂದು ಪೃಥ್ವಿ ಶಾ ಅವರು ಹೇಳಿದ್ದಾರೆ. ಹೌದು, ರಣಜಿಯಲ್ಲಿ ಮುಂಬೈ ತಂಡವು ಪೃಥ್ವಿ ಶಾ ಅವರಿಗೆ ಕೈ ಬಿಟ್ಟಿದೆ. ಇನ್ನು ಯಶಸ್ವಿ ಜೈಸ್ವಾಲ್, ಹೌದು, ಶತಕದ ವೀರ. ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ನಲ್ಲಿ ಮಿಶ್ರ ಪ್ರದರ್ಶನ. ಇಂಗ್ಲೆಂಡ್ ವಿರುದ್ಧ ಮೊದಲನೇ ಟೆಸ್ಟ್ನ ಮೊದಲನೇ ಇನ್ನಿಂಗ್ಸ್ನಲ್ಲಿ ಯಶಸ್ವಿ ಜೈಸ್ವಾಲ್ ಶತಕವನ್ನು ಸಿಡಿಸಿ ಇಂಡಿಯಾಗೆ ನೆರವಾಗಿದ್ದರು. ಆದರೆ ಪ್ರಮುಖ ನಾಲ್ಕು ಕ್ಯಾಚ್ಗಳನ್ನು ಡ್ರಾಪ್ ಮಾಡಿ ಟೀಮ್ ಇಂಡಿಯಾದ ಸೋಲಿಗೆ ಕಾರಣ ಕೂಡ ಆದರು. ಸ್ಪೈಡಿ ರಿಷಬ್ ಪಂತ್ ದಾಖಲೆ ವೀರ. ಹೌದು, ಎರಡು ಶತಕಗಳು, ಅದರಿಂದಾದ ದಾಖಲೆಗಳು. ಮೊದಲ ಇನ್ನಿಂಗ್ಸ್ನಲ್ಲಿ 134 ರನ್ ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ 118 ರನ್ ಬಾರಿಸಿದರು ರಿಷಬ್ ಪಂತ್. ಒಂದೇ ಟೆಸ್ಟ್ ಪಂದ್ಯದಲ್ಲಿ ಎರಡು ಶತಕ ಬಾರಿಸಿದ ಎರಡನೇ ವಿಕೆಟ್ ಕೀಪರ್ ಎಂದು ದಾಖಲೆ ಮತ್ತು ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಐಸಿಸಿ ರ್ಯಾಂಕಿಂಗ್ನಲ್ಲೂ ಕೂಡ ಏರಿಕೆಯನ್ನು ಕಂಡಿದ್ದಾರೆ ರಿಷಬ್ ಪಂತ್. ಹೌದು, ಈ ಎರಡು ಶತಕಗಳಿಂದ ರಿಷಬ್ ಪಂತ್ ಐಸಿಸಿ ರ್ಯಾಂಕಿಂಗ್ನಲ್ಲಿ ಏಳನೇ ಸ್ಥಾನದಲ್ಲಿ ಇವಾಗ ಜಾಗವನ್ನು ಫಿಕ್ಸ್ ಮಾಡಿದ್ದಾರೆ. ಇದಾಗಿತ್ತು ಕ್ರಿಕೆಟ್ನ ಟಾಪ್ 3 ಸ್ಪೆಷಲ್ ಅಪ್ಡೇಟ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ನೋಡ್ತಾ ಇರಿ.